Hi friends, welcome back to our channel. ಇವತ್ತಿನ ರೆಸಿಪಿ ಹಸಿ ಹುಣಸೆಕಾಯಿ ರಸಮು ಅಥವಾ ತಿಳಿ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಅನ್ನದಲ್ಲಿ ತಿಂತಾಯಿದ್ರೆ ಅಂತೂ ಸೂಪರಾಗಿರುತ್ತೆ. ಅದರಲ್ಲೂ ಬಾಯಿ ಕೆಟ್ಟಿದ್ದಾಗ, ನೆಗಡಿ ಜ್ವರ ಬಂದಾಗ ಈ ರೀತಿ ರಸಂ ಒಂದು ಸಾರಿ ನೀವು ಮಾಡಿ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಈಗ ಹಸಿ ಹುಣಸೆಕಾಯಿ ಸೀಸನ್ ಅಲ್ವಾ, ಈ ರಸಂ ಮಾಡಿದ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಂದು ಸಾರಿ ನೀವು ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಸೊ ಹಾಗಾದರೆ ರೆಸಿಪಿ ನೋಡೋಣ ಬನ್ನಿ. ನೋಡಿ, ನಾನಿಲ್ಲಿ ಒಂದು ಕಪ್ಪು ತೊಗರಿಬೇಳೆಯನ್ನು ತೊಗೊಂಡಿದ್ದೀನಿ, ಒಂದು 100 ಗ್ರಾಮ್ ಬರುತ್ತೆ. ಸೊ ಈ ತೊಗರಿಬೇಳೆಯನ್ನು ನೀರಾಕಿ ಚೆನ್ನಾಗಿ ಒಂದು 2-3 ಬಾರಿ ಚೆನ್ನಾಗಿ ತೊಳೆದುಕೊಳ್ಳೋಣ. ಸೊ ಈಗ ನೋಡಿ, ಈ ರೀತಿ ಚೆನ್ನಾಗಿ ಒಂದು 2-3 ಸಾರಿ ತೊಳ್ಕೊಂಡು ಕುಕ್ಕರನ್ನು ಇಟ್ಕೊಂಡು ತೊಳೆದಿರೋ ಅಂತಹ ಬೇಳೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದಾದ ನಂತರ ಹುಣಸೆಕಾಯಿ ನೋಡಿ, ಹಸಿ ಹುಣಸೆಕಾಯಿ ಇದು ಒಂದು ಹುಣಸೆಕಾಯಿ ಪೂರ್ತಿ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಹಸಿ ಹುಣಸೆಕಾಯಿ ಇಲ್ಲ ಅಂದ್ರೂ ಸೇಮ್ ಮಾಮೂಲಿ ನೀವು ಸಾಂಬಾರಿಗೆ ಬಳಸುವಂತಹ ಹುಣಸೆ ಹಣ್ಣನ್ನು ಸೇಮ್ ಇದೇ ರೀತಿ ಮಾಡ್ಕೊಳ್ಬೋದು. ಇದೇ ಬಳಸ್ಬೇಕನ್ನೋದು ಏನಿಲ್ಲ, ಬಟ್ ಸೀಸನ್ನು ಇದ್ದರೆ ಮಾಡ್ಕೊಳ್ಳಿ. ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ಅರಶಿನ ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ಹಸಿ ಮೆಣಸಿನ್ಕಾಯಿ ಒಂದು 7-8 ಹಸಿ ಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ನೋಡಿ ಹಾಕ್ಕೊಳ್ಳಿ. ಸೊ ಈಗ ಕರಿಬೇವು ಇದಿಷ್ಟನ್ನು ಹಾಕ್ಬಿಟ್ಟು ಒಂದು ಅರ್ಧ ಟೀ ಸ್ಪೂನ್ ಎಣ್ಣೆ ಹಾಕಿ ಬೇಳೆ ಮತ್ತು ಆ ಹುಣಸೆಕಾಯಿ ಮುಳುಗೋ ಅಷ್ಟು ನೀರನ್ನು ಸೇರಿಸ್ಕೊಳ್ಳೋಣ. ಹಳ್ಳಿ ಸೈಡಲ್ಲಂತೂ ಈಗ ಹುಣಸೆಕಾಯಿ ಸಿಕ್ಕೇ ಸಿಗುತ್ತೆ. ಸೊ ಸೀಸನ್ ಅಲ್ವಾ, ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಕುಕ್ಕರ್ ಲಿಡ್ಡನ್ನು ಮುಚ್ಚಿ ಸುಮಾರು ಒಂದು 3 ವಿಷಲ್ ಹಾಕ್ಸ್ಕೊಳ್ಳೋಣ. ಬೇಳೆ ಚೆನ್ನಾಗಿ ಬೇಯಬೇಕು. ಸೊ ಬೇಳೆ ಬೇಯೋಷ್ಟರಲ್ಲಿ ಒಂದು ಪೌಡರ್ ಮಾಡ್ಕೊಳ್ಳೋಣ. ನೋಡಿ, 1 ಟೀ ಸ್ಪೂನ್ ಆಗಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ, ಒಂದು 20 ಕಾಳಾಗಷ್ಟು ಮೆಣಸು. ಸೊ ಈ ಮೆಣಸು ಹಾಕಿದ ನಂತರ ಮೆಂತ್ಯ ಒಂದು 10 ಕಾಳು, ಮೆಂತ್ಯ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಕಹಿ ಬಂದ್ಬಿಡುತ್ತೆ. ಸ್ಟವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಒಂದು ಫ್ರೈ ಮಾಡ್ಕೊಳ್ಳೋಣ. ಡ್ರೈ ರೋಸ್ಟೇ ಮಾಡ್ಕೊಳ್ಳಿ, ಎಣ್ಣೆ ಏನು ಹಾಕೋದು ಬೇಡ, ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಫ್ರೈ ಆಗಿರುವಂತಹ ಮೆಣಸು, ಮೆಂತ್ಯ, ಜೀರಿಗೆವನ್ನು ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ ಚೆನ್ನಾಗಿ. ನೀವು ಚಿಕ್ಕ ಮಿಕ್ಸಿ ಜಾರಲ್ಲಿ ಬೇಕಾದರೂ ಸೇರಿಸ್ಕೊಂಡು ನೀವು ಪುಡಿ ಮಾಡ್ಕೊಳ್ಬೋದು.
ನೋಡಿ, ಈ ರೀತಿ ತರಿ ತರಿಯಾಗಿ ಪುಡಿ ಮಾಡಿರೋಂತಹ ಮೆಣಸು ಜೀರಿಗೆ ಪೌಡರನ್ನು ಒಂದು ಕಪ್ಪಲ್ಲಿ ಹಾಕ್ಕೊಂಡು ಅದನ್ನು ಸಪ್ರೇಟಲ್ಲಿ ಇಟ್ಕೊಳ್ಳೋಣ. ಸೊ ಈಗ ನೋಡಿ, ಬೆಳ್ಳುಳ್ಳಿ ಸ್ವಲ್ಪ ರಸಮ್ ಅಂದರೆ ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಡೈಜೆಷನ್ನು ಚೆನ್ನಾಗಾಗುತ್ತೆ, ನೆಗಡಿ ಜ್ವರ ಎಲ್ಲದಕ್ಕೂ ಒಳ್ಳೆಯದು. ಸಿಪ್ಪೆ ಸಮೇತ ಒಂದು ಸಣ್ಣ ಗೆಡ್ಡೆ ಬೆಳ್ಳುಳ್ಳಿಯನ್ನು ನಾನು ಈ ರೀತಿ ನೋಡಿ ಚೆನ್ನಾಗಿ ಕುಟ್ಟಿ ಇಟ್ಕೊಳ್ತಾ ಇದ್ದೀನಿ. ಸಿಪ್ಪೆ ಸಮೇತನೇ ಹಾಕ್ಕೊಳ್ಳಿ, ರಸಮ್ಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಇದಿಷ್ಟನ್ನು ಸೈಡಲ್ಲಿ ಇಟ್ಕೊಂಡು ಈಗ ನೋಡಿ ಬೇಳೆನೂ ಸಹ ಬೆಂದಿದೆ. ಈ ರೀತಿ ನಾವು ಬೇಳೆ ಸಾಂಬಾರಿಗೆ ಬೇಯಿಸ್ಕೊಳ್ತೀರಲ್ವ, ಆ ರೀತಿ ಚೆನ್ನಾಗಿ ನುಣ್ಣಗೆ ಬೇಯಿಸ್ಕೊಳ್ಳೋಣ. ಈಗ ಆ ಹುಣಸೆಕಾಯಿಯನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು ನೀವು, ಆ ಹುಣಸೆಕಾಯಿಯನ್ನು ಸಪ್ರೇಟಾಗಿ ಮಾಡಿಕೊಂಡು ಬೇಳೆಯನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಸ್ಮ್ಯಾಶರ್ ಇಲ್ಲ ಅಂದರೆ ನೋಡಿ ಗ್ಲಾಸಲ್ಲಿ ಈ ರೀತಿ ಮಾಡ್ಕೊಳ್ಬೋದು. ಆ ಹಸಿಮೆಣಸೆಕಾಯಿ ಬೇಳೆ ಎಲ್ಲ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಬೇಳೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಆ ಹುಣಸೆಕಾಯಿ ಇದೆ ಅಲ್ವಾ, ನೋಡಿ ಈ ರೀತಿ ಸಿಪ್ಪೆ ಓಪನ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ ಚೆನ್ನಾಗಿ ಬೆಂದಿದೆ. ಈ ರೀತಿ ನಾವು ಕ್ಲೀನಾಗಿ ಸಿಪ್ಪೆಯನ್ನು ತೆಗೆದುಕೊಳ್ಬೋದು. ಆ ಬಿಸಿ ಇದ್ದಾಗೆ ತೆಗೆದುಕೊಳ್ಳಿ, ಪರವಾಗಿಲ್ಲ. ನಿಮಗೆ ಹುಣಸೆಕಾಯಿ ಇಲ್ಲ ಅಂದರೆ ಈ ಟೈಮಲ್ಲಿ ಹುಣಸೆ ಹಣ್ಣು ರಸವನ್ನು ನೀವು ಸೇರಿಸ್ಕೊಬೋದು. ಸೊ ಈಗ ನೋಡಿ, ಹುಣಸೆ ಹಣ್ಣನ್ನು ಬಿಸಿ ನೀರಲ್ಲಿ ನೆನೆಸಿಟ್ಬಿಟ್ಟು ಈ ರೀತಿ ಕಿವುಚಿ ರಸಮ್ ಅದು ರಸ ತೆಗೆದು ಹಾಕ್ಕೊಳ್ಬೋದು. ಆದರೆ ಹುಣಸೆಕಾಯಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಸಾರಿ ಮಾಡಿ ನೀವು ಟ್ರೈ ಮಾಡಿ ನೋಡಿ. ಈಗ ಹುಣಸೆ ರಸನ ನಾನು ಸಪ್ರೇಟಾಗಿ ಜ್ಯೂಸ್ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಬೀಜ ಸಮೇತ ಬೀಜದಲ್ಲಿರೋ ಹುಣಸೆ ತಿರುಳೇನಿರುತ್ತೋ ಪೂರ್ತಿ ಎಲ್ಲ ಬಂದ್ಬಿಡುತ್ತೆ. ಸೊ ಇದನ್ನು ಸಪ್ರೇಟಾಗಿ ಇಟ್ಕೊಳ್ಳೋಣ. ಈಗ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ಒಂದು 2 ಟೀ ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆ ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಸಾಸಿವೆ ಚೆನ್ನಾಗಿ ಸಿಡಿಲಿ. ಸೊ ನೋಡಿ, ಸ್ವಲ್ಪ ರಸಕ್ಕೆ ಸಾಸಿವೆ ಜೀರಿಗೆ ಎಲ್ಲ ಮುಂದಾಗಿದ್ರೇ ಚೆನ್ನಾಗಿರೋದು. ಆನಂತರ ಜಜ್ಜಿಟ್ಕೊಂಡಿರೋ ಅಂತಹ ಬೆಳ್ಳುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡಿದ ನಂತರ ಖಾರಕ್ಕೆ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಲ್ವ, ಇದು ರುಚಿಗೆ ಮಾತ್ರ ಒಣಮೆಣಸಿನ್ಕಾಯಿ ಒಂದು 4-5 ಒಣಮೆಣಸಿನ್ಕಾಯಿಯನ್ನು ಈ ರೀತಿ ಮುರಿದು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಹಸಿ ಕರ್ಬೇವಿನ ಸೊಪ್ಪನ್ನು ಇನ್ನು ಸ್ವಲ್ಪ ಸೇರಿಸ್ಕೊಂಡು ಆ ಬೆಂದಿರೋ ಅಂತಹ ಬೇಳೆಯನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಬೇಳೆ ಕಟ್ಟು ಸೊ ಅದೇನಿರುತ್ತೆ ಅದನ್ನು ನಾನು ಡೈರೆಕ್ಟಾಗಿ ಹಾಗೆ ಸೇರಿಸ್ಕೊಂಡಿದ್ದೀನಿ. ಒಂದು ಸಾರಿ ಈ ರೀತಿ ಮಿಕ್ಸ್ ಮಾಡಿ. ಸೊ ರಸಮ್ ಅಂದರೆ ತಿಳಿ ಸಾರು ಅಂದರೆ ಸ್ವಲ್ಪ ನೀರಂಗೆ ಇದ್ರೇ ಚೆನ್ನಾಗಿರುತ್ತೆ. ಆ ಕಿವುಚಿಟ್ಕೊಂಡಿರೋಂತಹ ಹುಣಸೆಕಾಯಿ ರಸವನ್ನು ಸಹ ನಾನು ಹಾಕ್ಕೊಳ್ತಾ ಇದ್ದೀನಿ. ಈಗ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಳೋಣ.
ಸೊ ನೀವು ರಸಮ್ಮು ಮತ್ತು ತಿಳಿ ಸಾಂಬಾರೆಲ್ಲ ಮಾಡ್ತೀರಲ್ವ, ಆ ಹದದಲ್ಲಿ ಮಾಡ್ಕೊಳ್ಳಿ ನೀರನ್ನು ಸೇರಿಸ್ಕೊಂಡು. ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಆನಂತರ ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ಅರಿಶಿನ, ಮೊದಲೇ ಅರಿಶಿನ ಹಾಕಿದ್ದೆ, ಮತ್ತು ಈಗ ಅರಿಶಿನವನ್ನು ಸೇರಿಸ್ಕೊಂಡು ಒಂದು ಸಾರಿ ಈ ರೀತಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಸೊ ಮಿಕ್ಸ್ ಮಾಡಿದ ನಂತರ ಕೊತ್ತಂಬರಿ ಸೊಪ್ಪು, ಸೊ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಸಣ್ಣದಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಒಂದು ಸಾರಿ ಈ ರೀತಿ ಮಿಕ್ಸ್ ಮಾಡಿಕೊಡಿ. ಸೊ ಮಿಕ್ಸ್ ಆಗಿದ ನಂತರ ನೋಡಿ ರಸಂ ಕುದೆ ಒಂದು ಕುದೆ ಬರ್ಸ್ಕೊಳ್ಳೋಣ ಸಾಕು, ಜಾಸ್ತಿ ಏನು ಕುದಿಯೋದು ಬೇಕಾಗಿಲ್ಲ. ಒಂದು ಸ್ವಲ್ಪ ನೋಡಿ ಈ ರೀತಿ ಕುದೆ ಬರ್ಸ್ಕೊಂಡ್ರೆ ಸಾಕಾಗುತ್ತೆ. ಅನಂತರ ನೋಡಿ ಒಂದು ಕುದೆ ಬಂದ ನಂತರ ಪೌಡರ್ ಮಾಡಿ ಏನು ಇಟ್ಕೊಂಡಿದ್ನಲ್ವ ಜೀರಿಗೆ, ಮೆಣಸು, ಮೆಂತ್ಯ, ಇದನ್ನು ಕೊನೆಯದಾಗಿ ಹಾಕ್ಬಿಟ್ಟು ಸ್ಟೌವನ್ನು ಆಫ್ ಮಾಡಿಬಿಡೋಣ ಪೂರ್ತಿ. ಸೊ ಸ್ಟವ್ ಹುರಿಬೇಕಾದ್ರೆ ರಸದ ಪುಡಿಯನ್ನು ಹಾಕ್ಲಿಕ್ಕೆ ಹೋಗಬೇಡಿ, ಕಹಿ ಬಂದ್ಬಿಡುತ್ತೆ. ಪೂರ್ತಿ ಸ್ಟವನ್ನು ಆಫ್ ಮಾಡಿ ಒಂದು ಸಾರಿ ಈ ರೀತಿ ಆ ಬಿಸಿಯಲ್ಲೇ ಮಿಕ್ಸ್ ಮಾಡಿಕೊಡಿ ಸಾಕು. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಈಗ ಬಿಸಿ ಬಿಸಿಯಾಗಿರುವಂತಹ ಹಸಿ ಹುಣಸೆಕಾಯಿ ರಸಂ ರೆಡಿಯಾಗಿದೆ. ಒಂದು ಸಾರಿ ನೀವು ಟ್ರೈ ಮಾಡಿ, ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸೋದಂತೂ ಮರಿಲೇಬೇಡಿ. ಈಗ ಇದು ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಸೊ ಈಗ ಸರ್ವ್ ಮಾಡಿ ತೋರಿಸ್ತೀನಿ. ನೆಗಡಿ ಕೆಮ್ಮು ಬಂದಾಗ, ಜ್ವರ ಬಂದಾಗಂತೂ ನೀವು ಈ ರಸಂ ಮಾಡಿ ತಿಂದು ನೋಡಿ. ಸೊ ಮತ್ತೆ ಮತ್ತೆ ಊಟ ಮಾಡಬೇಕನ್ಸುತ್ತೆ, ಅಷ್ಟು ನಮಗೆ ಇಷ್ಟ ಆಗುತ್ತೆ. ಬಾಯಿಗೂ ಸಹ ತಿಂತಾ ಇದ್ದರೆ ರುಚಿ ಇನ್ನೂ ತಿನ್ನಬೇಕನ್ಸುತ್ತೆ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.